ದ್ವಾಪರ ಯುಗಕ್ಕೆ ಅಲಂಕಾರಭೂತನಾಗಿ ರಾಜ್ಯವಾಡಿದ, ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ಧರ್ಮರಾಜ, ಪಾಂಡವರಲ್ಲಿ ಹಿರಿಯ, ಆತನು ಹೇಳಿದ ಮಾತು, ಕ್ರೋಧ ಸುದುರ್ಜಯ ಶತ್ರು. ದುರ್ಜಯ ಅಂದರೆ ಗೆಲ್ಲಲಿಕ್ಕೆ ಕಷ್ಟ ಸಾಧ್ಯ ಅಂತ, ಸುದುರ್ಜಯ ಅಂದರೆ ಅತ್ಯಂತ ಕಷ್ಟ ಸಾಧ್ಯ ಅಂತ. ಬಾಹ್ಯ ಶತ್ರುವನ್ನು ಗೆಲ್ಲಬಹುದು, ಅಂತಃಶತ್ರುವನ್ನು ಗೆಲ್ಲುವುದು ಸುಲಭವಲ್ಲ. ರಾವಣನಿಗೆ ತನ್ನೊಳಗಿನ ಕಾಮವನ್ನು ಕ್ರೋಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ, ಪ್ರಪಂಚವನ್ನು ಗೆದ್ದಿರಬಹುದು. ಹಾಗಾಗಿ ಗೆಲ್ಲಲು ಬಹಳ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಶತ್ರು ಅದು ಎಂಬುದಾಗಿ ಯುಧಿಷ್ಠಿರನ ಅಭಿಮತ. ಹಾಗೆ ಒಂದು ದೃಷ್ಟಾಂತ ಕಥೆಯ ನೆನಪು ಮಾಡಿಕೊಳ್ತಾ ಇದ್ದೇವೆ. ಒಬ್ಬ ಸಾಧಕ, ಅದೊಂದು ಆಶ್ರಮ, ಅನೇಕರು ಸಾಧಕರಿದ್ದರು, ಆತನು ಕೂಡ ಒಬ್ಬ. ಆದರೆ ಆತನಿಗೊಂದು ಹೆಮ್ಮೆ ಇತ್ತು, ತನ್ನ ಮನಸ್ಸನ್ನು ತಾನು ವಶದಲ್ಲಿ ಇಟ್ಕೊಂಡಿದ್ದೇನೆ, ಉಳಿದ ಸಾಧಕರಿಗಿಂತ ತಾನು ಒಂದು ಕೈ ಮೇಲೆ, ಕಾಮವೋ ಕ್ರೋಧವೋ ತನ್ನನ್ನು ವಿಚಲಿತಗೊಳಿಸದು ಎಂಬ ಬಲವಾದ ಒಂದು ಆತ್ಮವಿಶ್ವಾಸ, ಒಂದು ಗರ್ವ ಆತನಿಗಿತ್ತು. ಒಂದು ದಿನ ಆತನಿಗೆ ದೊಡ್ಡ ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತಂತೆ. ಅನೇಕ ಗಂಟೆಗಳ ಕಾಲ ಧ್ಯಾನ ಮಾಡಬೇಕು, ಏಕಾಂತವಾಗಿ ಧ್ಯಾನ ಮಾಡಬೇಕು, ಯಾರು ವಿಚಲಿತಗೊಳಿಸುವಂತೆ ಅವಕಾಶ ಇರಬಾರ್ದು ಅಂತ. ಯಾರ ಶಬ್ದವೂ ಇಲ್ಲ, ಯಾರ ಗೊಡವೆಯೂ ಇಲ್ಲ, ಪೂರ್ತಿ ಏಕಾಂತ. ಅದಕ್ಕೆ ಆತ ಏನು ಮಾಡ್ತಾನೆ ಅಂದರೆ, ಒಂದು ದೊಡ್ಡದೊಂದು ಸರೋವರ, ಆ ಸರೋವರದಲ್ಲಿ ಒಂದು ದೋಣಿ, ಆ ದೋಣಿಯನ್ನು ತೆಗೆದುಕೊಂಡು ಆತ ದೋಣಿ ಮೇಲೆ ಕೂತು, ಒಬ್ಬನೇ ದೋಣಿ ಮೇಲೆ ಕೂತ್ಕೊಂಡು ಸರೋವರದ ಮಧ್ಯಕ್ಕೆ ಬರ್ತಾನೆ. ಮೈಲುಗಟ್ಟಲೆ ಇರ್ತಕ್ಕಂಥ ಸರೋವರ, ಬಹಳ ದೊಡ್ಡದದು. ಸರೋವರದ ಮಧ್ಯಕ್ಕೆ ದೋಣಿಯಲ್ಲಿ ಬಂದು ಲಂಗರನ್ನು ಇಳಿಸಿ, ಒಂದೇ ಕಡೆ ದೋಣಿ ನಿಂತುಕೊಳ್ಳುವ ಹಾಗೆ ಲಂಗರನ್ನು ಇಳಿಸಿ ಅಲ್ಲಿ ಧ್ಯಾನ ಮಾಡಲಿಕ್ಕೆ ತೊಡಗ್ತಾನೆ. ಧ್ಯಾನ ಬಹಳ ಹೊತ್ತು ಮಾಡ್ತಾನೆ. ನಿಮಿಷಗಳು ಹೋಗಿ ಗಂಟೆಗಳಾದವು. ಕೆಲವಾರು ಗಂಟೆಗಳ ಕಾಲ ಧ್ಯಾನ ಮಾಡಿದ ಮೇಲೆ ಆತನ ಧ್ಯಾನ ಭಂಗವಾಯಿತು. ಹೇಗೆ ಅಂದರೆ, ಇನ್ನೊಂದು ನೌಕೆ ಬಂದು, ಇನ್ನೊಂದು ದೋಣಿ ಬಂದು ಈ ದೋಣಿಗೆ ಅಪ್ಪಳಿಸಿದೆ.
ಕಣ್ಣು ಬಿಡುವ ಮೊದಲೇ ಆತನಿಗೆ ಗೊತ್ತಾಯಿತು, ಇನ್ನೊಂದು ದೋಣಿ ಬಂದು ತನ್ನ ದೋಣಿಗೆ ಅಪ್ಪಳಿಸಿದೆ ಎಂಬುದು ಆ ಒಂದು ಪರಿಣಾಮದ ಮೂಲಕ ಗೊತ್ತಾಗುವಂಥದ್ದು. ಯಾರಿಗಾದರೂ ಕೂಡ ದೋಣಿ ಒಳಗೆ ಕೂತಿದ್ರೆ ಗೊತ್ತಾಗ್ತದೆ, ಏನೋ ಒಂದು ತಾಗಿದೆ, ತಾಗಲಿಕ್ಕೆ ಇನ್ನೇನಿರ್ಲಿಕ್ಕೆ ಸಾಧ್ಯ, ಇನ್ನೊಂದು ದೋಣಿ ಬಂದು ತಾಗಬೇಕು ಹೊರತು ಬೇರೆ ಏನು ತಾಗಲಿಕ್ಕೆ ಸಾಧ್ಯ. ಹಾಗಾಗಿ ಆತನಿಗೆ ಯಾವಾಗ ಅದು ಗೊತ್ತಾಯ್ತೋ, ಇನ್ನೊಂದು ದೋಣಿ ಬಂದು ತನ್ನ ದೋಣಿಗೆ ಅಪ್ಪಳಿಸಿದ ಗೊತ್ತಾಯ್ತೋ, ಎಲ್ಲಿತ್ತೋ ಸಿಟ್ಟು ಬಂತು. ಯಾಕೆಂದರೆ ಇಂಥ ಒಳ್ಳೆ ಧ್ಯಾನ, ಗಂಟೆ ಗಂಟೆ ಗಂಟೆಯಿಂದ ಮಾಡ್ತಾ ಇರ್ತಕ್ಕಂಥ ಧ್ಯಾನವನ್ನು ಭಂಗ ಮಾಡುವುದ ಮಾಡಿದ ಮೂರ್ಖ ಯಾರು ಎಂಬುದಾಗಿ ದೊಡ್ಡ ಕೋಪವೇ ಬಂತು. ಉಸಿರು ಬಿಸಿಯಾಯಿತು, ಮುಖ ಕೆಂಪಾಯಿತು, ಮುಷ್ಟಿ ಬಿಗಿಯಾಯಿತು, ಅವಡು ಗಚ್ಚಿತು. ಇನ್ನು ಕಣ್ಣು ಬಿಟ್ಟಿಲ್ಲ. ಕಣ್ಣು ಬಿಟ್ಟು ದೊಡ್ಡ ಸ್ವರದಲ್ಲಿ ಬೈಯುವವನು, ಯಾವ ಮೂರ್ಖ ನೀನು, ಧ್ಯಾನ ಮಾಡ್ತಾ ಇರೋದು ಕಾಣಿಸೋದಿಲ್ವಾ ಎಂಬುದಾಗಿ ದೊಡ್ಡ ಸ್ವರದಲ್ಲಿ ಬೈ ಬೈಯುವವನು. ಆದರೆ ಕಣ್ಬಿಟ್ಟು ನೋಡಿದಾಗ ಇದ್ದಕ್ಕಿದ್ದಂತೆ ಅವನಿಗೆ ಆಶ್ಚರ್ಯವಾಗಿ ಮಾತು ನಿಂತು ಹೋಯ್ತಂತೆ. ಏನು ಕಂಡ ದೃಶ್ಯ ಅಂದರೆ, ಇನ್ನೊಂದು ದೋಣಿ ಬಂದು ತಾಗಿದ್ದೇನೋ ಹೋದು ತನ್ನ ದೋಣಿಗೆ, ಆದರೆ ಆ ದೋಣಿಯಲ್ಲಿ ಯಾರೂ ಇರಲಿಲ್ಲ, ಖಾಲಿ ದೋಣಿ. ಮತ್ತು ಖಾಲಿ ದೋಣಿ ಬಂದು ತಾಗಿದ್ದು ಹೇಗೆ ಅಂತಂದರೆ, ಎಲ್ಲೋ ದಂಡೆಗೆ ಕಟ್ಟಿರುವಂಥದ್ದು ಅದು ಬಿಡಿಸಿ ಹೋಗಿರಬೇಕು, ಗಾಳಿ ಬೀಸಿರಬೇಕು, ಗಾಳಿಗೆ ದೋಣಿ ಹಾಗೆ ಬಂದು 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 ದೈವ ಯೋಗದಿಂದ ಈ ಈ ಒಂದು ದೋಣಿಗೆ ಬಡಿದಿದೆ ಅಷ್ಟೇ. ಯಾರ ಮೇಲೆ ಸಿಟ್ಟು ಮಾಡೋದು? ಸಿಟ್ಟು ಮಾಡಲಿಕ್ಕೆ ಯಾರಿದ್ದಾರೆ ಅಲ್ಲಿ? ಅವನಿಗೆ ಎರಡು ಸಂಗತಿಗಳು ಅರ್ಥ ಆದವು. ಒಂದು, ತಾನಿನ್ನು ಕ್ರೋಧವನ್ನು ಗೆದ್ದಿಲ್ಲ. ಅರ್ಥ, ಇನ್ನು ಮನಸ್ಸು ಪೂರ್ತಿ ತನ್ನ ವಶದಲ್ಲಿಲ್ಲ. ಸಿಟ್ಟು ಮಾಡಬಾರದು ಅಂತ ಸಂಕಲ್ಪ, ಸಿಟ್ಟು ಬಂತಲ್ವಾ, ಅಲ್ಲಿಗೆ ಪೂರ್ತಿಯಾಗಿ ಮನಸ್ಸು ಹತೋಟಿಯಲ್ಲಿಲ್ಲ, ಕ್ರೋಧ ತನ್ನ ನಿಯಂತ್ರಣದಲ್ಲಿಲ್ಲ. ಇದೊಂದು ಅರ್ಥ ಆಗಿರುವಂಥದ್ದು. ಇನ್ನೊಂದು, ಮುಂದೆ ಜೀವನದಲ್ಲಿ ಇನ್ನು ಯಾರೇ ಬಂದು ಆತನ್ನ ಕೆರಳಿಸಿದ್ರು ಕೂಡ ಕೋಪ ಬರುವಂತೆ ನಡ್ಕೊಳ್ಳಲಿ, ಮಾತಾಡಲಿ, ವರ್ತಿಸಲಿ, ಈ ಸನ್ನಿವೇಶ ನೆನಪಾಗ್ತಾ ಇತ್ತು ಅವನಿಗೆ. ಯಾವ ಸನ್ನಿವೇಶ ಅಂದರೆ, ಸಿಟ್ಟು ನನ್ನದು, ಎದುರಿರುವುದು ಖಾಲಿ ದೋಣಿ ಅಂತ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ದೊಡ್ಡವರು ಮಕ್ಕಳೇ, ಇಂಥ ವಿಷಯಗಳಲ್ಲಿ ಸಿಟ್ಟು ನನ್ನದು, ಸಿಟ್ಟಿಗೆ ಕಾರಣವಾಗಿ ಎದುರಿರುವುದು ಖಾಲಿ ದೋಣಿ. ಖಾಲಿ ದೋಣಿ. ನಿಮಗನ್ನಿಸ್ಬೋದು, ಆ ಸಂದರ್ಭದಲ್ಲಿ ಖಾಲಿ ದೋಣಿ ಹೋದು, ಮುಂದೆ ಯಾರೋ ವ್ಯಕ್ತಿಯ ಸಿಟ್ಟು ಮಾ ಸಿಟ್ಟಿಗೆ ಕಾರಣ ಆಗಿರ್ತಾನಲ್ವಾ, ಇನ್ಯಾರೋ ಮನುಷ್ಯನ ತಾನೇ ಸಿಟ್ಟು ಬರುವಂತ ಮಾಡಿರ್ತಾನೆ, ಖಾಲಿ ದೋಣಿ ಹೇಗೆ ಅಂತಂದರೆ ಖಾಲಿ ದೋಣಿಯ ಹಾಗೆ ಅದು. ಯಾಕೆಂದರೆ ಯಾರಾದರೂ ಬಂದು ನಿಮ್ಮನ್ನು ವಿಚಲಿತಗೊಳಿಸ್ತಾರೆ, ಯಾರಾದರೂ ಬಂದು ನಿಮಗೇನೋ ನೋವಾಗುವಂತೆಯೋ ಬೇಸರವಾಗುವಂತೆ ವರ್ತಿಸ್ತಾರೆ ಅಂದರೆ ಅದಕ್ಕೆ ಯಾರು ಕಾರಣ? ಕರ್ಮ ಕಾರಣ. ಕರ್ಮ ಕಾರಣ. ನಮ್ಮದೇ ಪೂರ್ವಕರ್ಮ, ನಾವು ಹಿಂದೆ ಮಾಡಿದ ಯಾವುದೋ ತಪ್ಪಿದೆಯಲ್ಲ, ಈ ಸಮಯದಲ್ಲಿ ಆ ರೂಪದಲ್ಲಿ ಬಂದಿದೆ ಅದು. ಮುಂದಿರುವ ವ್ಯಕ್ತಿ ನಿಮಿತ್ತ ಮಾತ್ರ, ನೆಪ ಮಾತ್ರ. ನಮ್ಮ ಕರ್ಮ ಮತ್ತು ಆತನ ಕರ್ಮ ಕೂಡ, ಆತನಿಗೂ ಅಂಥದ್ದೊಂದು ಕರ್ಮ ಇದೆ. ಸಿಟ್ಟು ಬರುವಂತೆಯೋ ವಿಚಲಿತ ಆಗುವಂತೆಯೋ ಮಾಡಿ ಇನ್ನೇನೋ ಅನುಭವಿಸ್ಲಿಕ್ಕಿದೆ ಅವನಿಗೂ ಕೂಡ ಅಂತ. ಹಾಗಾಗಿ ಈ ಎರಡೂ ಕರ್ಮಗಳು ದೈವಯೋಗದಿಂದ ಸೇರಿ ಬಂದಾಗ ಅಂಥ ಘಟನೆಗಳು ನಡೀತವೆ. ಭಾರತೀಯರ ಕರ್ಮ ಸಿದ್ಧಾಂತ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಕರ್ಮ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡ್ರೆ ಜೀವನದಲ್ಲಿ ಯಾರ ಮೇಲೂ ಸಿಟ್ಟು ಮಾಡಬೇಕಾಗಿಲ್ಲ, ಯಾರ ಮೇಲೂ ದ್ವೇಷ ಸಾಧನೆ ಮಾಡಬೇಕಾಗಿಲ್ಲ. ಯಾಕೆಂದರೆ ನಮಗಾಗುವ ತೊಂದರೆಗಳಿಗೆ ನಮ್ಮ ಕರ್ಮ ಹೊಣೆ, ಅಂದರೆ ನಾವೇ ಹೊಣೆ. ಹಿಂದೆ ನಾವು ಮಾಡಿದ ಕರ್ಮವೇ ಹೊಣೆ ಹೊರತು ಇನ್ನಾರೂ ಹೊಣೆಯಲ್ಲ. ಹಾಗಾದ್ರೆ ಪ್ರತಿಕ್ರಿಯಿಸಲೇಬಾರದ ಅಂತಂದರೆ ಸಿಟ್ಟಿಗೆ ಪ್ರತಿಕ್ರಿಯಿಸೋದು ಬೇಡ, ಸಿಟ್ಟಿನಿಂದ ಪ್ರತಿಕ್ರಿಯಿಸೋದು ಬೇಡ, ಸನ್ನಿವೇಶಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ಕೊಡೋಣ, ಅದು ಸರಿ ಇದೆ. ಸಿಟ್ಟಿಗಾಗಿ ಸಿಟ್ಟಿನಿಂದ ಪ್ರತಿಕ್ರಿಯೆ ಕೊಟ್ಟರೆ ಅದು ತಾಳ ತಪ್ತದೆ, ಅದು ಇನ್ನೇನೋ ಆಗ್ತದೆ, ಅದು ನಾವು ನಿಯಂತ್ರಣ ಕಳ್ಕೊಳ್ತೇವೆ. ಹಾಗಾಗಬಾರ್ದು. ಅದರ ಬದಲು ಘಟನೆಗೆ ಸನ್ನಿವೇಶಕ್ಕೆ ತಕ್ಕಂತೆ ನಮ್ಮ ಕರ್ತವ್ಯ ಎಷ್ಟು ಆ ರೀತಿಯಲ್ಲಿ ಪ್ರತಿಕ್ರಿಯಿಸಬೇಕು ಅಂತ. ಹಾಗೆ ಪ್ರತಿಕ್ರಿಯಿಸಿದಾಗ ತಾಳ ತಪ್ಪೋದಿಲ್ಲ ಎಲ್ಲೋ ಕೂಡ ಅಂತ. ಹಾಗಾಗಿ ಈ ಶಬ್ದಗಳು, ಸಿಟ್ಟು ನನ್ನದು, ಅದು ನಿಜವಾದದ್ದು, ಅದು ಸುಳ್ಳೇ ಅಲ್ಲ ಅದು, ಯಾಕೆಂದ್ರೆ ನಮ್ಗೆ ಅನುಭವಕ್ಕೆ ಬರ್ತಾ ಇದೆಯಲ್ಲ ಅದು. ಆದರೆ ಇದಿರಿರುವುದು ಖಾಲಿ ದೋಣಿ. ವ್ಯಕ್ತಿಯಾದರೂ ಕೂಡ ದೋಣಿ ಹೇಗೆ ಒಂದು ಗಾಳಿ ದೋಣಿಯನ್ನು ಕರ್ಕೊಂಡು ಬಂದಿದೆ, ಈ ದೋ ಈ ಒಂದು ಈ ಈ ದೋಣಿಗೆ ತಾಗಿಸಿದೆ, ಹಾಗೆ ಕರ್ಮ ಕರ್ಕೊಂಡು ಬಂದಿರ್ತದೆ ಅಂತ. ನಮ್ಮ ಎದುರಿರ್ತಕ್ಕಂಥ ವ್ಯಕ್ತಿಯನ್ನು ಅವನ ನಮ್ಮ ಕರ್ಮ ಕರ್ಕೊಂಡು ಬಂದು ನಮಗೆ ತಾಗಿಸಿರ್ತದೆ ಅಂತ, ನಮಗೆ ಪ್ರತಿಕೂಲವಾಗಿ ವರ್ತಿಸುವಂತೆ ಮಾಡಿರ್ತದೆ ಅಂತ. ಹಾಗಾಗಿ ಎರಡು ಸಂಗತಿಗಳು ಅಂತ, ಎರಡು ಸಂಗತಿಗಳು. ನಮಗೆ ಏನಾಗ್ತಾ ಇದೆಯೋ ಅದಕ್ಕೆ ನಾವೇ ಕಾರಣ, ಬೇರೆ ಯಾರೂ ಕಾರಣರಲ್ಲ. ಬೇರೆ ಎಲ್ಲ ನಿಮಿತ್ತ, ನೆಪ ಬೇರೆ ಎಲ್ಲರೂ ಕೂಡ, ಆದರೆ ಅದು ನಮ್ಮಿಂದಲೇ ಆಗಿರತಕ್ಕಂಥದ್ದು. ನಮಗೆ ನೋವಾಗಬೇಕು, ಸಾವಾಗಬೇಕು, ಇನ್ನೊಂದಾಗಬೇಕು, ಎಲ್ಲ ನಮ್ಮ ಕರ್ಮದಿಂದ ಬರತಕ್ಕಂಥದ್ದು, ಇನ್ನೊಬ್ಬರಿಂದ ಅಲ್ಲ ಅಂತ. ಹಾಗಾಗಿ ಅದು ಒಂದಾದರೆ, ಗೆದ್ದೆನೆಂದರೆ ಅದು ಸುಲಭ ಅಲ್ಲ, ನಮ್ಮ ನಮಗನ್ಸಿದ್ರೂ ಕೂಡ ಸುಲಭ ಅಲ್ಲ ಎನ್ನುವುದು ಇನ್ನೊಂದು ಸಂಗತಿ. ಹೋದಿಯ ಪಿಶಾಚಿ ಎಂದು ಬಂದೆ ಗವಾಕ್ಷಿಯೊಳಗೆ ಅಂತ ಒಂದು ಗಾದೆ ನೀವು ಕೇಳಿರ್ಬೋದು.
ಪಿಶಾಚಿ ಹೋಯ್ತು ಬಾಗಿಲಲ್ಲಿ ಅಂತ ಅನ್ಕೊಂಡ, ಕಿಟಕಿಲಿ ಬಂದಿದೆ ಮತ್ತೆ. ಹಾಗೆ ಅಂತ ಸಿಟ್ಟು ಈ ಕಡೆ ಹೋಯ್ತು ಅಂತ ಅಂದ್ಕೊಂಡ್ರೆ ಆ ಕಡೆಯಿಂದ ಬಂದಿರ್ತದೆ, ಎಷ್ಟೊತ್ತಿಗೆ ಬಂತು ಅಂತಲೇ ಗೊತ್ತಿಲ್ಲ, ಬಂದು ನಮ್ಮ ಮೇಲೆ ತನ್ನ ಪ್ರತಾಪವನ್ನು ತೋರಿಸಿ ಆಗಿರ್ತದೆ ಅಂತ. ನೀವೆಲ್ಲ ಅದನ್ನು ಕೇಳಿರ್ಬೋದು. ಕಾಶಿಗೆ ಹೋಗಿ ಸಿಟ್ಟು ಬಿಟ್ಟು ಬಂದ ಕಥೆಯಲ್ಲಿ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಹ್ಮ್ ಸನಾತನ ಭಾರತೀಯ ಅಂತಂದರೆ ಜೀವಮಾನದಲ್ಲಿ ಒಂದು ಒಂದ್ಸಾರಿ ಕಾಶಿಗೆ ಹೋಗಬೇಕು. ಬದುಕಿರುವಾಗ ಒಮ್ಮೆ ಆದರೂ ಕೂಡ ಕಾಶಿಗೆ ಹೋಗಬೇಕು. ಕಾಶಿಯಲ್ಲೇ ಸಾವಾದರೆ ಬಹಳ ಶ್ರೇಷ್ಠ. ಅಲ್ಲಿ ಪರಶಿವ ಸಾಯುವಾಗ ಬಲಗೆ ಬೀರಿ ರಾಮತಾರಕ ಮಂತ್ರದ ಉಪದೇಶ ಮಾಡ್ತಾನಂತೆ, ಮುಕ್ತಿ ಅಂತ, ಕಾಶಿ ಮರಣಾನ್ ಮುಕ್ತಿ ಅಂತ. ಅದಲ್ಲ ಅಂದರೆ ಕೊನೆ ಪಕ್ಷ ಒಂದ್ಸತಿ ಹೋಗಿ ಆದರೂ ಬರಬೇಕು ಕಾಶಿಗೆ ಎನ್ನುವುದು ಸನಾತನ ಧರ್ಮದ ಒಂದು ಸಂಸ್ಕೃತಿ ಅದು ಅಂತ. ಹಾಗೆ ಕಾಶಿಗೆ ಒಂದ್ಸರಿ ಹೋಗಿ ಬರಲೇಬೇಕು. ಹೋದಾಗ ಏನು ತರೋದು ವಿಶೇಷ ಅಲ್ಲ, ಬಿಟ್ಟು ಬರೋದು ವಿಶೇಷ. ಅಲ್ಲಿ ಕಾಶಿಯಿಂದ ಏನು ತಂದೆ ಅಂತ ಯಾರೂ ಕೇಳೋದಿಲ್ಲ, ಕಾಶಿಯಲ್ಲಿ ಏನು ಬಿಟ್ಟು ಬಂದೆ ಅಂತ. ಹೋದಾಗ ಯಾವುದನ್ನಾದ್ರು ಬಿಟ್ಟು ಬರಬೇಕು ಅಂತ. ಇವನು ಸಿಟ್ಟು ಬಿಟ್ಟು ಬಂದಿದ್ದ. ಮನೆಗೆ ಬಂದ ಕೂಡಲೇ ಕಿಡಿಗೇಡಿ ಮಗ ಕೇಳ್ತಾನೆ, ಅಪ್ಪ ಕಾಶಿಗೆ ಹೋಗಿ ಏನು ಬಿಟ್ಟು ಬಂದೆ ಅಂತ. ಅದಕ್ಕೆ ಖುಷಿಯಿಂದ ಉತ್ತರ ಹೇಳ್ದ, ಸಿಟ್ಟು ಬಿಟ್ಟು ಬಂದೆ ಕಾಶಿಗೆ ಹೋಗಿ ಅಂತ. ಅಪ್ಪ ಏನು ಬಿಟ್ಟು ಬಂದೆ ಅಂತ? ಅದೇ ಸಿಟ್ಟು ಬಿಟ್ಟು ಬಂದೆ ಅಂತ. ಸಿಟ್ಟ ಬಿಟ್ಟು ಬಂದಿದ್ದು ಅಂತ. ಏನಾಗಿದೆ ಕಿವಿಗೆ ನಿನಗೆ? ಸಿಟ್ಟು ಬಿಟ್ಟು ಬಂದಿರೋದು. ಹೌದು, ಸ್ವಲ್ಪ ಸ್ವರ ಬದಲಾಗ್ತಾ ಇದೆ ಆಗಲೇ. ಅಪ್ಪ ನಿಜವಾಗ್ಲೂ ಸಿಟ್ಟು ಬಂದು ಬಿಟ್ಟು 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 ಬಂದಿದ್ದು ಹೌದಾ ಅಂದರೆ ಸ್ವಲ್ಪ ಮುಖ ಕೆಂಪಾಯ್ತೀಗ. ಹೌದು, ಸಿಟ್ಟು ಬಿಟ್ಟು ಬಂದಿರೋದು ಹೌದು ಅಂತ ಸ್ವಲ್ಪ ಸಿಟ್ಟಲ್ಲಿ ಉತ್ತರ ಕೊಡ್ತಾ ಇದ್ದಾನೆ ಅಂತ. ಮತ್ತೂ ಒಂದ್ಸತಿ ಕೇಳಿದಾಗ ಬಿತ್ತು ಕೆನ್ನಗೆ ಅಂತ. ಎಷ್ಟು ಸಾರಿ ಹೇಳಬೇಕು ನಿನಗೆ, ಭಾಷೆ ಇಲ್ದಿದ್ದವನು. ಹೋದೆಯ ಪಿಶಾಚಿ ಅಂತ ಬಂದೆ ಗವಾಕ್ಷಿ ಒಳಗೆ ಅಂತ ಅಂದಾಗಾಯ್ತು ಅಂತ. ಬಿಟ್ಟು ಬಂದಿದ್ದು ಹೌದು, ಹಿಂದೆ ಬಂದ್ಬಿಟ್ಟಿದೆ ಅದು. ನಾವು ಸಾಕಿದ ನಾಯಿ ಬಿಟ್ಟು ಬಂದರೆ ಎಲ್ಲರೂ ನಮ್ಮ ಹಿಂದೆ ವಾಪಸ್ ಬರ್ತದೆ ಅದು. ಹಾಗೆ ಕಾಶಿಯಲ್ಲಿ ಬಿಟ್ಟು ಬಂದ ಸಿಟ್ಟು ಬಿಟ್ಟಿದ್ದೇನೋ ಹೌದು, ಹಿಂದೆ ಬಂದಿದೆ, ಜೊತೆಯಲ್ಲೇ ಇದೆ, ಒಳಗೆ ಇದೆ ಅದು ಅಂತ. ಸುಲಭ ಅಲ್ಲ ಕ್ರೋಧವನ್ನು ಗೆಲ್ಲುವುದು ಒಂದು ಯಾರಿಗೂ ಸುಲಭ ಅಲ್ಲ. ವಿಶ್ವಾಮಿತ್ರನಂಥವರು, ವಿಶ್ವಾಮಿತ್ರರು ಅಂತಾಗೋದಕ್ಕಿಂತ ಮುಂಚೆ, ಬ್ರಹ್ಮರ್ಷಿ ವಿಶ್ವಾಮಿತ್ರರಾಗೋದಕ್ಕಿಂತ ಮುಂಚೆ ಎಷ್ಟು ಪರೀಕ್ಷೆಗಳು ಅಂತ. ಕಾಮವನ್ನು ಕ್ರೋಧವನ್ನು ಗೆಲ್ಲುವಲ್ಲಿ ಪಟ್ಟ ಕಷ್ಟ ಎಷ್ಟು ಅಂತ. ಮೇನಕೆ ಬಂದಳು, ಕಾಮ ಕೆಲಸ ಮಾಡ್ತು, ತಪಸ್ಸು ಬಿಟ್ಟು ಹೋಯಿತು, ಸಂಸಾರ ಪ್ರಾರಂಭ ಆಯಿತು. ಕೊನೆಗೊಂದು ದಿನ ಗೊತ್ತಾಯಿತು ಅದು ಹೀಗೆ ಅಂತ. ಅದು ಭಾಳ ತಮಾಷೆಯಾಗೂ ಇದೆ. ಅದು ಹತ್ತು ವರ್ಷ ಆಗಿತ್ತಂತೆ, ಗೊತ್ತೇ ಇಲ್ಲ, ಪ್ರಪಂಚದ ಪರಿವೇ ಇಲ್ಲ. ಒಂದು ದಿನ ಸೂರ್ಯಾಸ್ತ ಆಗುವಾಗ ಸಂಧ್ಯಾ ವಂದನೆ ನೆನಪಾಯಿತು. ಎಲ್ಲಿ ಪಂಚಪಾತ್ರ, ಎಲ್ಲಿ ಆಸನ, ಎಲ್ಲಿ ಮತ್ತೊಂದು ಇಲ್ಲಿ ಭಸ್ಮ ಎಲ್ಲಿ ಹುಡುಕುವಾಗ ಕೇಳಿದ್ಲಂತೆ ಮೇನಕೆ, ಏನು ಹುಡುಕ್ತಾ ಇದ್ದೀರಿ ಅಂತ. ಅದೇ ಸಂಧ್ಯಾ ವಂದನೆ ಸಾಮಗ್ರಿ ಕಾಣ್ತಾ ಇಲ್ಲ ಅಂತ. ಸಂಧ್ಯಾ ವಂದನೆ ಯಾವ ಕಾಲ ಆಯ್ತು ನೀವು ಮಾಡಿದೆ ಅಂತ. ಬೆಳಗ್ಗೆ ಮಾಡಿದ್ದೆ, ಆಮೇಲೆ ನೀ ಬಂದೆ, ನೀನು ಮಧ್ಯಾಹ್ನ ಹೊತ್ತಿಗೆ ನೀ ಬಂದೆ, ಈಗ ಸಂಜೆ ಆಗ್ತಾ ಇದೆ ಅಂತ. ಆಗ ಮೇನಕೆ ಹೇಳಿದೆ, ಹತ್ತು ವರ್ಷ ಆಯಿತು. ಅಹೋರಾತ್ರಾಪದೇಶೇನ ಗದಾ ಸಂವತ್ಸರ ದಶ ಅಂತ, ಹತ್ತು ವರ್ಷ ಕಳೆದು ಹೋಗಿದೆ ಗೊತ್ತೇ ಇಲ್ಲ ಅಂತ. ಹಾಗೆ ಅವನಿಗೆ ಎಚ್ಚರ ಆದಾಗ ರಾಜ ವಿಶ್ವಾಮಿತ್ರ ರಾಜತ್ವವನ್ನು ಬಿಟ್ಟು ಬಂದಿದ್ದಾನೆ, ತಪಸ್ ಮಾಡ್ತಾ ಇದ್ದಾನೆ. ಎಚ್ಚರ ಆದಾಗ ಸಿಟ್ಟು ಮಾಡಲಿಲ್ವಂತೆ. ಆಗ ಕಾಮಕ್ಕೆ ಸೋತೆ, ಕ್ರೋಧಕ್ಕೆ ಸೋಲಬಾರದು ಅಂತ ಮೇನಕ್ಕೆ ಶಾಪ ಕೊಡಲಿಲ್ಲ, ನೀವು ಹೋಗು ಕಳಿಸ್ಕೊಟ್ಟು ತಪಸ್ಸನ್ನು ಮುಂದುವರಿಸಿದ. ಅದು ಪ್ರಭಾಸ ಕ್ಷೇತ್ರದಲ್ಲಿ ನಡೆದ ಘಟನೆ ಅದು. ಅಲ್ಲಿಂದ ಮುಂದೆ ಆ ದಿಕ್ಕನ್ನೇ ಬಿಟ್ಟು, ಪಶ್ಚಿಮ ದಿಕ್ಕು ಅದು, ಇವತ್ತು ರಾಜಸ್ಥಾನದಲ್ಲಿದೆ ಅದು ಆ ಪ್ರಭಾಸ ಕ್ಷೇತ್ರ. ಆ ದಿಕ್ಕನ್ನೇ ಬಿಟ್ಟು ಇನ್ನೊಂದು ದಿಕ್ಕಿಗೆ ಹೋಗಿ ತಪಸ್ ಮಾಡ್ತಾ ಇದ್ದಾಗ ರಂಭೆ ಬಂದಳು. ರಂಭೆ ಬಂದಳು. ಅವಳು ಒಪ್ಪಿರಲಿಲ್ಲ, ಇಂದ್ರ ಒತ್ತಾಯ ಮಾಡಿದ್ದಕ್ಕೆ ಬಂದಿದ್ದು. ನಾನು ಬರ್ತೇನೆ ಜೊತೆಗೆ, ವಸಂತನೂ ಬರ್ತಾನೆ, ಮನ್ಮಥನೂ ಬರ್ತಾನೆ, ಯಾಕೆ ಯೋಚನೆ ಮಾಡ್ತೀಯ, ನಾವೆಲ್ಲ ಒಟ್ಟಿಗೆ ಹೋಗೋಣ. ಒಟ್ಟಿಗೆ ಹೋಗಿದ್ದು ಅದು. ಆದರೆ ವಿಶ್ವಾಮಿತ್ರರು ಕಣ್ತೆರೆದು ಕೋಪಗೊಂಡು ಆ ಹೊತ್ತಿಗೆ ಯಾರೂ ಇಲ್ಲ, ಎಲ್ಲ ಖಾಲಿ ಅಂತ. ತಪಸ್ ಮಾಡ್ತಾ ಇದ್ದ ವಿಶ್ವಾಮಿತ್ರರಿಗೆ ಏನು ಕೋಗಿಲೆ ಧ್ವನಿ ಕೇಳ್ತಾ ಇದೆ, ಕಂಡುಬಿಟ್ರಂತೆ. ಕೋಗಿಲೆ ಬಹಳ ರಮಣೀಯವಾಗಿ ಧ್ವನಿ ಮಾಡ್ತಾ ಇದೆ, ಸುತ್ತಮುತ್ತ ವಾತಾವರಣ ಬದಲಾಗಿದೆ, ವಸಂತ ಬಂದಿದ್ದಾನೆ, ವಸಂತ ದೇವತೆ ಬಂದಿರತಕ್ಕಂಥದ್ದು. ಹಾಗಾಗಿ ವಸಂತ ಋತು ಕೂಡ ಬಂದಿದೆ, ಸುತ್ತ ಎಲ್ಲ ಚಿಗುರಿದೆ, ಗಿಡ ಮರಗಳು, ಹೂವುಗಳು, ಹಣ್ಣುಗಳು, ಪ್ರಕೃತಿಯೇ ಬದಲಾಗಿದೆ. ಹಾಗೆ ನೋಡುವಾಗ ಮುಂದೆ ರಂಭೆ, ಲೋಕಮೋಹಕವಾದ ರೂಪಕ್ಕೆ ಒಂದು ಕ್ಷಣ ಮನಸ್ಸು ಆ ಕಡೆ ಈ ಕಡೆ ಆಗಿದ್ದು ಹೋದು. ಆದರೆ ಮರುಕ್ಷಣವೇ ಗೊತ್ತಾಯಿತು ಇದೇನೋ ಮೋಸ ಅಂತ. ಯಾಕೆ ಅಕಾಲದಲ್ಲಿ ಕೋಗಿಲೆ ಕೂಜನ ಮಾಡಬೇಕು, ಯಾಕೆ ಅಕಾಲದಲ್ಲಿ ಈ ವೃಕ್ಷಗಳೆಲ್ಲ ಚಿಗುರಬೇಕು, ಹೂ ಬಿಡಬೇಕು, ಫಲ ಬರಬೇಕು? ಮಹರ್ಷಿ ಅಲ್ವಾ ಹೇಳಿ ಕೇಳಿ. ಮತ್ತೊಂದು ಸಾರಿ ಕಣ್ಣು ಮುಚ್ಚೆ ತೆಗೆದ್ರೊಳಗೆ ಗೊತ್ತಾಯಿತು ಇದು ಇಂದ್ರನ ಆಟ, ಇದು ರಂಭೆ ಅದರಲ್ಲಿ ಒಂದು ಕಾಯಿ ಅಂತ. ಎಲ್ಲಿದ್ದ ಸಿಟ್ಟು, ಹತ್ತು ಸಾವಿರ ವರ್ಷ ಕಲ್ಲಾಗಿ ಬಿದ್ದಿರು ಅಂತ ಶಾಪ ಕೊಟ್ಟು ರಂಭೆಗೆ. ಹತ್ತು ಸಾವಿರ ವರ್ಷ ಕಲ್ಲಾಗಿ ಬಿದ್ದಿರಬೇಕು, ಆಮೇಲೆ ವಸಿಷ್ಠರು ಬಂದು ಆಕೆ ಉದ್ಧಾರ ಆಗಬೇಕು ಆ ರಂಭೆಯದ್ದು. ರಂಭೆ ಹತ್ತು ಸಾವಿರ ವರ್ಷ ಕಲ್ಲಾಗಿ ಬಿದ್ದಿರಬೇಕು ಅಂದ್ರೆ ಇಲ್ಲಿ ತಪಸ್ಸೆಷ್ಟು ಖರ್ಚಾಗಿರ್ಬೇಕು ವಿಶ್ವಾಮಿತ್ರರದ್ದು. ಆ ಶಾಪ ಕೊಟ್ಟು ಅದು ಫಲ ಕೊಡಬೇಕಾದ್ರೆ ತಪಸ್ಸೇನಾಗಿರ್ಬೇಕು. ಈ ಬಾರಿಯೂ ತಪೋಭಂಗ ನೋಡಿ. ಮೇನಕ್ಕೆ ಬಂದಾಗ ಕಾಮಕ್ಕೆ ಸೋತ, ಆದರೆ ಕ್ರೋಧಕ್ಕೆ ಸೋಲಲಿಲ್ಲ. ರಂಭೆ ಬಂದಾಗ ಕಾಮಕ್ಕೆ ಸೋಲಲಿಲ್ಲ, ಕ್ರೋಧಕ್ಕೆ ಸೋತ. ಆಗಿದ್ದೇನು ಅದೇ ಆಗಿತ್ತು, ತಪೋಭಂಗ ಅಂತ. ಕೊನೆಯ ಬಾರಿ ತಪಸ್ಸಿಗೆ ಹೋದಾಗ, ಈ ಘಟನೆ ಬಳಿಕ ತಪಸ್ಸಿಗೆ ಹೋದಾಗ ಮಾತ್ರ ಅದು ಎಂಥ ಸಂಕಲ್ಪ, ಅದು ಉಸಿರಾಡೋದು ಇಲ್ಲ ಅಂತ ಸಂಕಲ್ಪ, ಉಸಿರು ಆಡೋದಿಲ್ಲ ಅಂತ.
ಸಾವಿರ ಸಾವಿರ ವರ್ಷಗಳ ತಪಸ್ಸು, ಒಂದೊಂದು ಕಂತು ಸಾವಿರ ವರ್ಷ, ಉಸಿರು ಕೂಡ ಇಲ್ಲ ಅಂತ. ಹಾಗೆ ತಪಸ್ಸು ಮಾಡುವಾಗ ನೆತ್ತಿಯಿಂದ ಹೊಗೆ ಎದ್ದಿತ್ತಂತೆ. ತಪಸ್ಸಿನಲ್ಲಿ ಒಂದು ಉಷ್ಣತೆ ಇರುತ್ತೆ, ತಪ ಆ ಶಬ್ದಕ್ಕೆ ಉಷ್ಣತೆ ಅಂತ ಅರ್ಥ ಅದು. ಆ ಒಳಗಿನ ಆ ತಪೋಗ್ನಿ ಅದು ಧೂಮವಾಗಿ ನೆತ್ತಿಯಿಂದ ಹೊರಹೊಮ್ಮಿ ಇಡೀ ಲೋಕಗಳನ್ನ ತಳಮಳಗೊಳಿಸ್ತು. ದೇವತೆಗಳಿಗೆ ಅವ್ರ ಜಾಗದಲ್ಲಿ ಕೂತ್ಕೊಳ್ಳೋಕ್ಕಾಗದೇ ಇರೋ ಥರ ಮಾಡ್ತದು ಅಂತ. ಅಂಥ ತಪಸ್ಸು. ಆಗಲೂ ಪರೀಕ್ಷೆ ಆಯಿತು. ಒಂದು ಸಾವಿರ ವರ್ಷ ಮುಗಿದಿದೆ. ತಪಸ್ಸನ್ನು ಭಂಗಪಡಿಸ್ಬೇಕು ಅಂತ ಇಂದ್ರನ ಪ್ರಯತ್ನ. ಯಾವ ಅಪ್ಸರಿಯೂ ಹೋಗ್ತಾ ಇರಲಿಲ್ಲ ಈಗ, ಯಾಕೆಂದರೆ ಎಲ್ಲ ಒಬ್ಬೊಬ್ರಿಗೂ ಒಂದೊಂದು ಕೆಲಸ ಆಗಿದೆ ಅಲ್ಲಿ. ಕೆಲವರು ಶಾಪ ಬಂದಿದೆ, ಕೆಲವರು ಹೇಗೋ ಬಚಾವಾಗಿ ಬಂದಿದ್ದಾರೆ, ಯಾರೂ ಹೋಗೋ ಸ್ಥಿತಿ ಇಲ್ಲ. ತಾನೇ ಹೋದ ಇಂದ್ರ, ತಾನೇ ಒಂದು ಬ್ರಾಹ್ಮಣನ ವೇಷದಲ್ಲಿ ಹೋಗಿ ಒಂದು ಸಾವಿರ ವರ್ಷ ಮುಗಿದು ಒಂದು ಸಣ್ಣ ಆಹಾರ ತಗೊಳ್ಬೇಕು ಅಂತ ಲೆಕ್ಕ, ಅದು ಪ್ರಸಾದ, ಚಿಕ್ಕ ಆಹಾರ ತಗೊಂಡು ಮತ್ತೆ ತಪಸ್ಸು ಮುಂದುವರಿಸ್ಬೇಕು, ಮತ್ತು ಮಧ್ಯೆ ಅವಕಾಶ ಇಲ್ಲ, ಇನ್ನೊಂದು ಸಾವಿರ ವರ್ಷವೇ ಆಗಬೇಕು ಮತ್ತೆ ಆಹಾರ ತಗೋಬೇಕಾದ್ರೆ. ಹೀಗಿದೆ ಸಂದರ್ಭ. ಹಾಗಾಗಿ ಆ ಅನ್ನವನ್ನು ಸ್ವೀಕಾರ ಮಾಡಬೇಕು ಅನ್ನೋ ಹೊತ್ತಿಗೆ ಬ್ರಾಹ್ಮಣ ವೇಷದಲ್ಲಿ ಬಂದು ಭಿಕ್ಷಾಂತಿ ಭವತಿ ಭಿಕ್ಷಾಂತಿ. ವಿಶ್ವಾಮಿತ್ರರಿಗೆ ಗೊತ್ತಾಯಿತು, ಇದು ಕಪಟ ಬ್ರಾಹ್ಮಣ, ಇಂದ್ರ ಬಂದಿರುವಂಥದ್ದು, ನಿಜವಾದ ಬ್ರಾಹ್ಮಣ ಅಲ್ಲ ಅಂತ ಗೊತ್ತಾಯಿತು. ಆದರೆ ಕೋಪ ಬರಲಿಲ್ಲ. ತಗೋ ಅಂತ ಕೊಟ್ಟು ಏನೂ ಒಂದು ಮಾತು ಕೂಡ ಆಡದೆ ಮತ್ತೆ ತಪಸ್ಸಿಗೆ ಕೂತ್ಕೊಂಡ್ರಂತೆ. ಆ ತಪಸ್ಸಿನಲ್ಲಿ ಅವರಿಗೆ ಬ್ರಹ್ಮರ್ಷಿತ್ವ ಒಲಿದು ಬಂದಿರತಕ್ಕಂಥದ್ದು ಅಂತ. ಅಂದರೆ ಅವರು ಕಾಮವನ್ನು ಗೆದ್ದ ಬಳಿಕವೂ ಕೂಡ ಕ್ರೋಧ ಅವರನ್ನ ಹೇಗೆ ಆಟಾಡಿಸ್ತಾ ಇತ್ತು ಅಂತ. ಅಂದರೆ ಸುಲಭ ಸುಲಭ ಅಲ್ಲ ಗೆಲ್ಲೋದಕ್ಕೆ ಅದನ್ನು ಎನ್ನುವುದಕ್ಕೆ ಈ ಮಾತನ್ನು ನಾವು ನೆನಪು ಮಾಡಿಕೊಂಡು, ಆದರೆ ಮಾಡಲೇಬೇಕು. ಸುಲಭ ಅಲ್ಲ, ಆದರೆ ಮಾಡಲೇಬೇಕು. ಯಾಕೆಂದರೆ ಎಷ್ಟು ಗೆದ್ದರೆ ಅಷ್ಟರ ಮಟ್ಟಿಗೆ ಒಳ್ಳೆಯದು ಅಂತ, ಎಷ್ಟು ಕಡಿಮೆ ಆದರೆ ಅದು, ಅಥವಾ ಎಷ್ಟು ನಿಯಂತ್ರಣಕ್ಕೆ ಬಂದರೆ ಅಷ್ಟು ಜೀವನ ಚೆನ್ನಾಗಾಗ್ತದೆ. ಬೆಂಕಿ ಅದು, ಹೇಳಿ ಕೇಳಿ ಬೆಂಕಿ ಅದು. ಬೆಂಕಿ ಅದು ಬೆಳೆದ್ರೆ ಅಪಾಯ ಅಲ್ವಾ? ಬಚ್ಚಲು ಒಲೆಯಲ್ಲಿ ಇರಲಿ, ತೊಂದರೆ ಇಲ್ಲ. ಅಡುಗೆ ಮನೆ ಒಲೆಯಲ್ಲಿ ಇರಲಿ, ಅದು ಅಡ್ಡಿ ಇಲ್ಲ. ಅದು ಬಿಟ್ಟು ಅಡುಗೆ ಮನೆ ಒಲೆಗೆಲ್ಲ ಅಡುಗೆ ಮನೆಗೆ ತಾಗಿದ್ರೆ, ಒಲೆಯಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು, ಇಷ್ಟೇ ಹತ್ರ ಇದ್ದರೆ ಅಲ್ಲ ಅಲ್ವಾ? ಪಾತ್ರೆ ಕಾಯುವಷ್ಟು, ಪಾತ್ರೆ ಒಳಗಿನ ನೀರು ಕಾಯುವಷ್ಟು ಇರಬೇಕು ಹೊರತು ಇಷ್ಟತ್ರ ಅರಿಯೋದಲ್ಲ ಅಲ್ವಾ? ಹಾಗೆ ಕೋಪವು ಕೂಡ ಅಂತ. ಒಳಗೆ ಎಲ್ಲ ಅದಕ್ಕೆ ಉಪಯೋಗ ಇದೆ, ಅದಕ್ಕೂ ಕೆಲಸ ಇದೆ, ಅದಕ್ಕೊಂದು ಜಾಗ ಇದೆ, ಇಲ್ಲ ಅಂತಿಲ್ಲ. ಹಾಗಂತ ಎಲ್ಲಿರಬೇಕು ಎಷ್ಟಿರಬೇಕು ಅಷ್ಟು ಇಲ್ಲದೆ ಅದು ಬೆಳೆದರೆ, ನಿಯಂತ್ರಣ ತಪ್ಪಿ ಬೆಳೆದರೆ ಮತ್ತೆ ಸುಡುವುದೇ ಅದು, ನಮ್ಮನ್ನು ಸುಟ್ಟೇ ಬಿಡ್ತದೆ ಅದು ಅಂತ. ಹಾಗಾಗಿ ಅದಕ್ಕೆ ನಾವು ಅವಕಾಶವನ್ನು ಕೊಡಬಾರದು ಅಂತ. ಹಾಗಾಗಿ ಇದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಂಡು ಇವತ್ತು ಈ ಕುಮಟಾ ಮಂಡಲದ ಮಿರ್ಜಾನ್ ಅಚ್ವೆ ವಲಯ, ಮೂರೂರು ಕಲ್ಲಬ್ಬೆ ವಲಯ, ಧಾರೇಶ್ವರ ವಲಯಗಳ ಭಕ್ತರು ನೀವೆಲ್ಲರೂ ಬಂದಿದ್ದೀರಿ. ನಮ್ಮ ಮೂರೂರು ಶಾಲೆ ನಮ್ಮದೇ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಒಂದು ಭಾಗ ಅದು. ಅಲ್ಲಿಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದ, ವ್ಯವಸ್ಥಾಪಕ ವೃಂದ, ನಿಮ್ಮ ಪ್ರಾತಿನಿಧ್ಯ ಕೂಡ ಇವತ್ತು ಇಲ್ಲಿದೆ. ಅದಲ್ಲದೆ ಅನೇಕರು ಗಣ್ಯ ಮಾನ್ಯರು ಬೇರೆ ಬೇರೆ ಕಡೆಯಿಂದ ಇವತ್ತು ಇಲ್ಲಿಗೆ ಬಂದು ಉಪಸ್ಥಿತರಿದ್ದೀರಿ. ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಿಸ್ತಾ ನಿಮಗೆಲ್ಲ ನಿಮ್ಮ ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಯೋಗವನ್ನು ಪ್ರಭು ಶ್ರೀರಾಮ ಕೊಡಲಿ. ಯಾಕೆಂದರೆ ಅದು ಎಷ್ಟಿದ್ರೆ ಅಷ್ಟು ಒಳ್ಳೆಯದು. ಅದು ಬರೇ ಅದು ಯಾರೋ ಸಂತರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ದೇವರಿಗೆ ಮಾತ್ರ ಅಲ್ಲ ಅಲ್ಲ, ಪ್ರತಿಯೊಬ್ಬರಿಗೂ ಬೇಕು. ಮನಸ್ಸು ಹತೋಟಿ ತಪ್ಪಿದಾಗ ನಾವು ಮಾಡಬಾರ್ದು ಕೆಲಸಗಳು ಮಾಡುವಂಥದ್ದು. ಜೀವನದಲ್ಲಿ ತಪ್ಪು ಮಾಡೋದು ಯಾವಾಗ? ಎರಡು ಸಂದರ್ಭದಲ್ಲಿ ತಪ್ಪು ಮಾಡ್ತಾನೆ ಮನುಷ್ಯ. ಒಂದು, ತಿಳಿಯದೆ ತಪ್ಪು ಮಾಡ್ತಾನೆ, ತಪ್ಪು ಅಂತ ಗೊತ್ತಿಲ್ಲ ಮಾಡ್ತಾ ಇರ್ತಾನೆ, ಅದಕ್ಕೆ ಕ್ಷಮೆ ಇದೆ. ಮನವರಿಯದ ಪಾಪ ತಾನಿರದು ಅಂತ. ಯಾವುದು ಪಾಪ ಯಾವುದು ತಪ್ಪು ಅಂತ ನಮ್ಗೆ ಗೊತ್ತಿಲ್ವೋ ಅದನ್ನು ತಪ್ಪಾಗಿ ದೇವರು ಕೂಡ ಪರಿಗಣನೆ ಮಾಡೋದಿಲ್ಲ ಅಂತ. ಅದಕ್ಕೆ ಕ್ಷಮೆ ಇದೆ ಅಂತ, ಅದಕ್ಕೆ ಪರಿಹಾರ ಇದೆ ಅಂತ. ಹಾಗೆ ತಿಳಿಯದೇ ತಪ್ಪು ಮಾಡುವ ಸಂದರ್ಭ ಒಂದು, ತಿಳಿದು ತಪ್ಪು ಮಾಡ್ತಾನೆ. ಯಾವಾಗ ಅಂದ್ರೆ ಸಿಟ್ಟು ಬಂದಾಗ. ಎಲ್ಲ ಗೊತ್ತಿದ್ರೂ ಕೂಡ ಸಿಟ್ಟು ಬಂದಾಗ ಇಂಥ ಮಾತನಾಡಬಾರ್ದು ಅಂತ ಗೊತ್ತಿಲ್ವಾ, ಈ ರೀತಿ ಹಿಂಸೆ ಮಾಡಬಾರ್ದು ಅಂತ ಗೊತ್ತಿಲ್ವಾ, ಅದು ಯಾವುದು ಆ ಸಮಯದಲ್ಲಿ ಉಪಯೋಗಕ್ಕೆ ಬರೋದಿಲ್ಲ ಅಂತ. ಹಾಗಾಗಿ ಮನುಷ್ಯ ತಪ್ಪು ಮಾಡ್ತಾನೆ ಅಂತ. ತಪ್ಪು ಮಾಡಿದ್ರೆ ಫಲ ಪರಿಣಾಮವಾಗಿ ಅನಾಹುತಗಳಾಗ್ತವೆ, ದುಃಖಗಳು ಬರ್ತವೆ, ಪಾಪಗಳು ಏರ್ಪಡ್ತವೆ, ಇದೆಲ್ಲ ಆಗುವಂಥದ್ದು, ತಾಳ ತಪ್ಪುವಂಥದ್ದು, ಬದುಕಿನ ದಿಕ್ಕು ತಪ್ಪುವಂಥದ್ದು ಆಗಲೇ ಅದೇ ಸಂದರ್ಭದಲ್ಲಿ. ತಪ್ಪಿಗೆ ತಪ್ಪು ಅಂತ ಯಾಕೆ ಹೆಸರು ಅಂದರೆ ನಮ್ಮ ದಿಕ್ಕು ತಪ್ಪಿಸ್ತದೆ ಅದು ಅಂತ. ಸರಿಗೆ ಸರಿ ಅಂತ ಯಾಕೆ ಹೆಸರು ಅಂದರೆ ಗುರಿಯತ್ತ ನಮ್ಮನ್ನು ಸರಿಯುವಂತ ಮಾಡ್ತದೆ ಅದು. ಗುರಿಗೆ ನಾವು ಹತ್ತಿರ ಆಗ್ತೇವೆ ಸರಿಯಿಂದಾಗಿ, ತಪ್ಪಿನಿಂದಾಗಿ ನಾವು ದಾರಿ ತಪ್ಪುತ್ತೇವೆ, ದಿಕ್ಕು ತಪ್ಪುತ್ತೇವೆ. ಹಾಗಾಗಿ ಹಾಗಾಗಬಾರ್ದು ಅಂದರೆ ಎಲ್ಲರಿಗೂ ಎಲ್ಲೆಲ್ಲರಿಗೂ ಕೂಡ ಈ ಒಂದು ಗುಣ ಬೇಕು. ನಮ್ಮ ಕ್ರೋಧದ ಕಡೆ ನಮಗೆ ಗಮನ ಇರಲಿ, ಅದನ್ನು ಗೆಲ್ಲುವ ಪ್ರಯತ್ನ ಇರಲಿ. ಮತ್ತು ಗೆದ್ದು ಬಿಟ್ಟು ಅನ್ನೋ ಭ್ರಮೆ ಬೇಡ, ಯಾಕೆಂದರೆ ಸರಿಯಾದ ಪರೀಕ್ಷೆ ಆಗಿಲ್ಲ ಅಂತ ಅರ್ಥ ಅಷ್ಟೇ ಅದಕ್ಕೆ. ಮತ್ತು ಅದಕ್ಕೆ ತಕ್ಕುದಾದ ಒಳ್ಳೆಯ ಬದುಕನ್ನು ಭಗವಂತ ನಿಮಗೆಲ್ಲರಿಗೂ ಅನುಗ್ರಹಿಸಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.